ನೀವು ಫೋನ್ ಎತ್ತಿ ಸರ್, ನೀವು ಫೋನ್ ಎತ್ತಿ ಸರ್, ನಾನು ಮತ್ತೆ ಮಾಡ್ತೀನಿ.
ನೀನು ಮಾಡಲ್ಲ ನನಗೆ ಗೊತ್ತು. ನೀನು ಈಗ ಸ್ವಿಚ್ ಆಫ್ ಮಾಡ್ತೀಯ ಎಲ್ಲನೂ, ನಾನು ನಿಮ್ಮ ಆಟಗಳೆಲ್ಲ ಗೊತ್ತು. ಮರ್ಯಾದೆನ ಮಾತಾಡೋ. ಹುಚ್ಚೋಯ್ಕತ್ತವನೇ ಲೈಸೆನ್ಸ್ ಕೇಳಿದ್ರೆ ಫೋನ್ ಮಾಡ್ತಾನಂತೆ.
ಹುಚ್ಚ ಬನ್ನಿ sir, toilet but public toilet ಹೋಗ್ತೀವಿ ಹುಚ್ಚ ಉಯ್ಕೊಳಕ್ಕೆ, ಇಲ್ಲೇ ಉಯ್ಕೊಳ್ಳಿ.
ಹಾಂ,
ನಾಯಿ ಸಾಕಕ್ಕೆ ಲೈಸೆನ್ಸ್ ಬೇಕು ಅಂತಂದ್ರೆ ನೀವು ಸ್ಟೇಷನ್ನ ಕಟ್ಬೇಕು ಮಂಡ್ಯದಲ್ಲಿ ಒಂದು ಒಂದು ಐನೂರು ಎಕರೆ ಜಮೀನು ತಗೊಂಡು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello.
Hello, ಇದು ಯಾರಪ್ಪ ಸುನೀಲ ಮಾತಾಡ್ತಾ ಇರೋದು?
ಹಾಂ ಹಾಂ,
ಎಲ್ಲಿದ್ಯಪ್ಪ ಇವಾಗ?
ಯಾರು ಹೇಳಿ?
ನಾನು ದಿವಾಕರ್ ಅಂತ ಅಂದ್ಬಿಟ್ಟು ಮಂಡ್ಯದಿಂದ ಹೆಡ್ ಕಾನ್ಸ್ಟೇಬಲ್ ಮಾತಾಡ್ತಾ ಇರೋದು.
ಹಾಂ ಹಾಂ,
ಎಲ್ಲಿದ್ಯಾ ಇವಾಗ ನೀನು?
ಸರ್ ನಾವಿಲ್ಲೇ ಕೋಲಾರ.
ಕೋಲಾರ.
ಯಾಕೆ ಹೇಳಿ?
ಯಾವ ಊರು ನಿಮ್ಮದು?
ಲಾಳಿನಕೆರೆ, ಮಂಡ್ಯ, ಕದ್ಬಳ್ಳಿ, ನಾಗಮಂಗಲ ತಾಲೂಕು.
ಎಲ್ಲಿ ಹೇಳು? ಹಾಂ, ಮತ್ತು ಕೋಲಾರ ಅಂತ ಇದೆಯಾ?
ಈಗ ಗಾಡಿಗೆ ಬಂದಿದ್ದೀನಿ ಸರ್.
ಈ ನಾಯಿಗಳು ಅದೆಲ್ಲ ಸಾಕಿರೋದು ಯಾರೋ ನೀನೋ ನಿಮ್ಮ ಅಣ್ಣನ ಅದು?
ನಾನೇ ನಾನೇ
ಎಷ್ಟು ವರ್ಷದಿಂದ ನೀನು ಸಾಕಿರೋದು?
ನಾನು ಅವಾಗಿನ ಸಾಕಿದ್ದೀನಿ, ಒಂದು ಐದಾರು ವರ್ಷ ಆಯಿತು.
ಐದಾರು ವರ್ಷ ಆಯಿತಾ? ಎಷ್ಟು ನಾಯಿಗಳವೆ ನಿನ್ನ ಹತ್ರ?
ನಮ್ದು ಒಂದೇ ಇರೋದು ಸರ್ ಇವಾಗ ರೇಸ್ ನಾಯಿ ವಜೀರ್ ಅಂತ.
ಗೊತ್ತು ಗೊತ್ತು ನನಗೆ, ಎಲ್ಲ ಫೋಟೋ ಐತೆ, ವೀಡಿಯೋನೂ ಐತೆ ನನ್ನ ಹತ್ರ.
ಹಾಂ,
ಎಲ್ಲಿ ಮನೇಲೇ ಇಟ್ಕೊಂಡಿದ್ಯಾ? ಅದಕ್ಕೆ ಏನಾದ್ರು ಬೇರೆ ಜಾಗ ಐತಾ ಎಲ್ಲಾರು?
ಇಲ್ಲ ಮನೇಲೆ ಮನೇಲೆ ಸರ್.
ಮನೇಲೇ.
ಹಾಂ,
ಸರಿ, ಆ ನಾಯಿನೂ ಕರ್ಕೊಂಡು ಲೈಸೆನ್ಸು ತಗೊಂಡು ಇಲ್ಲಿ ಇದತ್ರ ಬಾ, ಮಂಡ್ಯಕ್ಕೆ ಬಾ ನೀನು ಸ್ಟೇಷನ್ಗೆ.
ಸ್ಟೇಷನ್ಗ
ಹಾಂ
ಲೈಸೆನ್ಸ್ ನಾಯಿಗ?
ಹಾಂ,
ನಾಯಿ ಸಾಕಕ್ಕೆ ಲೈಸೆನ್ಸ್ ಬೇಕಾ?
ನಾಯಿ ಸಾಕಕ್ಕೆ ಲೈಸೆನ್ಸ್ ಬೇಡಪ್ಪ. ನೀನು ಯಾವುದೋ ರೇಸ್ ನಾಯಿ ಸಾಕ್ತಾ ಇದೆಯಲ್ಲ, ಲೈಸೆನ್ಸ್ ಐತಾ ನಿಂತವ?
ಹಾಂ ಹಾಂ
ಅದನ್ನು ಫಸ್ಟ್ ಹೇಳು ನೀನು. ಅದು ತಗೊಂಡು ಸುಮ್ಮ ಸುಮ್ಮನೆ ಇದು ಮಾಡೋದಲ್ಲ.
ಹಾಂ, ಹೌದಾ?
ಹಾಂ, ಏನು ಹೌದಾ?
ಅದು ಎಲ್ಲಿ ಬರಬೇಕು ಅಂದೆ?
Mandya town police station.
ಮಾಮೂಲಿ ಇದು ಮಾಮೂಲಿ ಪೊಲೀಸ್ ಸ್ಟೇಷನಾ?
ಹಾಂ,
ಹಾಂ ಸರಿ ಸರ್, ಆಯ್ತು, ನಾಳೆ ಬರ್ತೀನಿ.
ನಾಳೆ ನೀನು ಹೇಳ್ದಾಗಲ್ಲ, ಇವತ್ತು ಸಾಯಂಕಾಲದೊಳಗೆ ನಾಯಿನೂ ಕರ್ಕೊಂಡು ನೀನು ಬರಬೇಕು.
ನಾನು ಕೋಲಾರಲ್ಲಿ ಇದ್ದೀನಿ ಸರ್, ನಾಳೆ ಬರ್ತೀನಿ, ಗಾಡಿಗೆ ಬಂದಿದ್ದೀನಿ.
ನನಗೆ ಇವೆಲ್ಲ ಕೋಲಾರಲ್ಲಿ ಇದೆ, ನೀನು ಕೋಲಾರಲ್ಲಿರೋ ಕನ್ಯಾಕುಮಾರಿಲಾರು ಇರೋ, ಆಯಿತಾ?
ಹಾಂ,
ಕರೆದಾಗ ಬಾಯಿನ ಮುಚ್ಕೊಂಡು ಬರೋದು ಕಲ್ತ್ಕೊ ನೀನು.
ಹೌದಾ ಸರ್? ಏನಕ್ಕೆ ಏನು ಏನು ಪ್ರಾಬ್ಲಮ್ ಆಗಿದೆ ಅಂತ?
ಹಾಂ, ಏನು ಪ್ರಾಬ್ಲಮ್ಮು ಅಂದರೆ ಲೈಸೆನ್ಸ್ ಎಲ್ಲಪ್ಪ
ಏನು ಪ್ರಾಬ್ಲಮ್ ಆಗಿದೆ? ಹಾಂ, ಏನು ಲೈಸೆನ್ಸಾ ಸರ್? ಹಂಗಾರೆ ನಮ್ಮ ಕಡೆ ನೂರೈವತ್ತು ನಾಯಿ ತೋರಿಸ್ತೀನಿ, ರೇಸ್ ನಾಯಿನ, ಎಲ್ಲದಕ್ಕೂ ಲೈಸೆನ್ಸ್ ಇರಬೇಕಾ?
ತೋರಿಸ್ತೀಯಾ? ಬಂದು ತೋರಿಸು, ನಾವು ತೋರಿಸ್ತೀವಿ ಆಮೇಲೆ.
ಹಾಂ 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 ಸರಿ ಸರಿ
ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು, ನೂರೈವತ್ತು ನಾಯಿ ಅಂತ ಅಂದ್ಕೊಂಡು?
ಸರ್. ಎಲ್ಲ ನಾಯಿ ಸಾಕೋರು ನಾಯಿ ಸಾಕೋಕ್ಕೂ ಲೈಸೆನ್ಸ್ ಬೇಕು ಅಂತ ಇವತ್ತೇ ಕೇಳ್ತಾ ಇರೋದು.
ನಿನ್ನನ್ನು ರೇಸ್ ಬಿಡೋಕ್ಕೆ ನಿನ್ಗೆ ಯಾವನ್ ಪರ್ಮಿಷನ್ ಕೊಟ್ಟಿದ್ದೋ?
ಬನ್ನಿ ಸರ್, ಆಯಿತು. ಒಂದನೇ ತಾರೀಕು ರೇಸ್ ಇದೆ, ಅಲ್ಲೇ ಸೀಜ್ ಮಾಡ್ರಂತ ಆ ಕಡೆಯಿಂದ ಎಲ್ಲನೂ.
ಏಯ್, ಹಾಂ, ಎಲ್ಲಿ?
ಒಂದನೇ ತಾರೀಕು ರೇಸ್ ಐತೆ, ಇಲ್ಲೇ ಐತೆ, ಬನ್ನಿ ನಮ್ಮೂರಲ್ಲಿ.
ಒಂದನೇ ತಾರೀಕು.
ಹಾಂ, ಒಂದನೇ ತಾರೀಕು ಸರ್, ಬನ್ನಿ
ನಮ್ಗೆ ನಿಮ್ಮ ಆಟಗಳೆಲ್ಲ ಗೊತ್ತಿಲ್ಲ ಅಂತಲ್ಲ ನಾನು ಹೇಳ್ತಾ ಇದ್ದೀನಿ ಸುನಿ, ನಿನಗೆ ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ.
ಸರ್. ನಾನು ಪರ್ಸನಲ್ ರಿವ್ಯೂಗೆ ಬಂದಿದ್ದೀನಿ, ಮಾತಾಡೋಕ್ಕಾಗಲ್ಲ, ಗಾಡಿನ ಕೆಳಗಡೆ ಇಳಿದಿದ್ದೀನಿ.
ನೀನು ಯಾವ ಕೆಲ್ಸಕ್ಕೆ ಬಂದಿದ್ದೆ ಏನು ಅಂತ ನಾನು ಕೇಳದ್ನಾ?
ಮತ್ತೆ ಒಂದು ಮಾತಾಡೋಕ್ಕಾಗಲ್ಲ, ಇಲ್ಲಿ ಕಸ್ಟಮರ್ಗಳು ಬೈತಾರೆ.
ಏನಾರು ಮಾಡ್ಕೊ ನೀನು, ಮರ್ಯಾದೆಯಿಂದ ಸಾಯಂಕಾಲದಲ್ಲಿ ತಂದ್ಬಿಟ್ಟು ಲೈಸೆನ್ಸ್ ಕೊಟ್ಬಿಟ್ಟು ನಾಯಿನ ಕರ್ಕೊಂಡು ಹೋಗು ಅಷ್ಟೇ.
ಹ್ಞೂ ಹಾಂ ಸರಿ ಸರ್, ಆಯಿತು. ಈ ನಾಯಿ ಕರ್ಕೊಂಬರ್ತೀನಿ ನಾಳೆ ಮಂಡ್ಯ ಪೊಲೀಸ್ ಸ್ಟೇಷನಿಗೆ ಒಂದು ಒಂಬತ್ತು ಗಂಟೆ ಅಷ್ಟರಲ್ಲಿ ಬರ್ತೀನಿ.
ನಿನಗೇನು ತ ಹೊಟ್ಟೆಗೆ ಏನು ತಿಂತೀಯ ನಿನಗೆ? ಇವಾಗ ಸಾಯಂಕಾಲ ಬಾ ಅಂದರೆ ನೀನೇನು ನಿನ್ನನ್ನು ಕಾಯ್ಕೊಂಡು ಕೂತ್ಕೊಳ್ಳೋದ ನಾವು?
ಮೇಡಮ್ ಬಂದೆ ಮೇಡಮ್, ಮೇಡಮ್ ಬಂದೆ ಸರ್.
ಲೋ, ಈ ನಾಟಕ ಎಲ್ಲ ಬಿಟ್ಬಿಡು ನೀನು.
ಸರಿ ನಾನು ಮಾಡ್ತೀನಿ, ಆಯಿತು, ನಾನೇ ಮಾಡ್ತೀನಿ ಸರ್, ನೀವು ಮಾಡೋಕ್ಕೋಗ್ಬೇಡಿ, ನಾನೇ ಮಾಡ್ತೀನಿ.
ಮೇಡಮ್ಮು ಮಾ
ದೇವರಣೆಗೂ ನಾನು ಹತ್ತು ನಿಮಿಷ ನಾನೇ ಮಾಡ್ತೀನಿ.
ಬೇಡ ಬೇಡ, ನೀನು ಯಾಕೆ ಮಾಡ್ತೀಯ?
ಇನ್ನೊಂದು ಕ ಇನ್ನೊಂದು ಡ್ರಾಪ್ ಮಾಡಿ ನಿಲ್ಲಿಸಿ ಅವ್ರ ಅಸಲು ಇನ್ವಿಟೇಷನ್ ಕೊಟ್ಟು ಬರೋಷ್ಟು ನಾನೇ ಮಾಡ್ತೀನಿ, ದೇವರಣೆಗೂ ನಾನು ಮಾಡ್ತೀನಿ.
ಏಯ್, ನೀನು ಮಾಡಲ್ಲ ನನಗೆ ಗೊತ್ತು.
ನೀವು ಫೋನ್ ಎತ್ತಿ ಸರ್, ನೀವು ಫೋನ್ ಎತ್ತಿ ಸರ್, ನಾನು ಮತ್ತೆ ಮಾಡ್ತೀನಿ.
ನೀನು ಈಗ ಸ್ವಿಚ್ ಆಫ್ ಮಾಡ್ತೀಯ ಎಲ್ಲನೂ. ನಾನು ನಿಮ್ಮ ಆಟಗಳೆಲ್ಲ ಗೊತ್ತು, ಮರ್ಯಾದೆನ ಮಾತಾಡೋ. ಹುಚ್ಚೋಯ್ಕತ್ತವನ ಲೈಸೆನ್ಸ್ ಕೇಳಿದ್ರೆ ಫೋನ್ ಮಾಡ್ತಾನಂತೆ.
ಹುಚ್ಚ ವೆಹಿಕಲಲ್ಲಿ ಬನ್ನಿ ಸರ್, ಟಾಯ್ಲೆಟ್ ಬಟ್ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗ್ತೀವಿ ಹುಚ್ಚ ವೆಹಿಕಲಕ್ಕೆ ಇಲ್ಲ ವೆಹಿಕಲ್ಲಿ.
ಹ್ಞೂ,
ನಾಯಿ ಸಾಕಕ್ಕೆ ಲೈಸೆನ್ಸ್ ಬೇಕು ಅಂತಂದ್ರೆ ನೀವು ಸ್ಟೇಷನ್ನ ಕಟ್ಬೇಕು. ಮಂಡ್ಯದಲ್ಲಿ ಒಂದು ಒಂದು ಐನೂರು ಎಕರೆ ಜಮೀನು ತಗೊಂಡು ನಾಯಿ ಸಾಕಿರೋರನ್ನೆಲ್ಲ ಅರೆಸ್ಟ್ ಮಾಡ್ತೀನಿ ಅಂತಂದ್ರೆ ಒಂದು ಐನೂರು ಎಕರೆ ಜಮೀನು ತಗೊಂಡು ಪೊಲೀಸ್ ಸ್ಟೇಷನ್ ಕಟ್ಟಬೇಕು.
ಯಾಕೆ ಅಷ್ಟು ಜನ ಅವರಾ?
ಹ್ಞೂ, ಯಾಕೆ ನೀವು ನಾಯಿ ಸಾಕಿಲ್ವಾ?
ಅಲ್ಲ, ನಾವು ಸಾಕಿರೋ ನಾಯಿನ ವಾಕನ್ ಕರ್ಕೊಂಡು ಹೋಗೋದೇ ದೊಡ್ಡ ಕೆಲಸ. ಇದನ್ನ ರೇಸಿಗೆ ಬೇರೆ ಆ ಥರ ನಾಯಿಯಲ್ಲಿ ಸಾಕವ ನಾವು.
ನಾವು ಬೆಳಗ್ಗೆ ದಿನ ನಾವು ಐದು ಕಿಲೋಮೀಟ್ರ್ ವಾಕಿಂಗ್ ಮಾಡಿಸ್ತೀವಿ ಸರ್.
ನೀನು ಏನು ಮಾಡಿಸ್ತೀಯ ಏತ ಕತೆ ಪುರಾಣ ನಾನು ಕೇಳ್ತಾ ಇಲ್ಲ, ಆಯಿತಾ?
ಹಾಂ ಹಾಂ
ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕ ಬಾಯಲ್ಲಿ ದೊಡ್ಡ ದೊಡ್ಡದಾಗಿ ಮಾತಾಡಬೇಡ ಸುನಿಲ.
ಮಾತಾಡ್ತಿಲ್ಲ, ನೀವು ಮಾತಾಡ್ತಾ ಇದ್ದೀರಿ, ನಾನು ಸುಮ್ಮನೆ ಇದ್ದೀನಿ. ಅದಕ್ಕೆ ಇನ್ನೇನು ಮಾಡೋದು, ಇಲ್ಲಿ ಬೈತಾವ್ರೆ ಇಲ್ಲಿ ಕಸ್ಟಮರ್ಗಳು. ಅಲ್ಲ ಸರ್, ನಿಮ್ಮ ಸ್ಟೇಷನ್ ಇಷ್ಟೊಂದು ಟೈಮ್ ಕೊಡ್ತಾರ ಮಾತಾಡೋಕ್ಕೆ?
ನೀನು ಬಾಡಿಗೆ ಅಂತ ಅಂದ್ಬಿಟ್ಟು ಇಷ್ಟೊತ್ತವರೆಗೂ ಮಾತಾಡ್ತಿದ್ಯಲ್ಲ, ನಿನಗೆ ಟೈಮ್ ಸಿಗ್ತದಾ?
ಅಲ್ಲಿ ಪಾಪ ಅವರು ಕಾಫಿ ಕುಡಿತಾವ್ರೆ, ಈ ಕೆರತ ನೋಡ್ಬಿಡ್ತಾರೆ, ಬರೋದು ಬಂದಿದೆ ಬೋಳಿ ಮಗನೇ, ಬಂದು ಗಾಡಿ ಹತ್ತು, ಕೊಡೋದೊಂದು ಸಾವಿರ ರೂಪಾಯಿನೂ ಕೊಡೋಕ್ಕಿಲ್ಲ ನಿನಗೆ ಅಂತಾರೆ.
ಹ್ಞೂ ಹಾಂ,
ಆಮೇಲೆ ಏನು ಮಾಡೋದು ಸರ್, ನಮ್ಮ ಕಷ್ಟ ನಿಮ್ಗೆ ಅರ್ಥ ಆಗ್ತಿಲ್ಲ. ನಾವು ಸಾವಿರ ಸಾವಿರ ರೂಪಾಯಿಗೆ ಬರ್ತೀವಿ ಅಲ್ಲಿಂದ ಇಲ್ಲಿಗೆ ದುಡಿಯೋಕ್ಕೆ.
ಅಷ್ಟೊಳ್ಳೆ ಮಾತಲ್ಲಿ ಹೇಳ್
ಏನು ಅಯ್ಯೋ ಇನ್ನೂ ಮಾತಾಡ್ತಾರೆ.
ಅಷ್ಟೊಳ್ಳೆ ಮಾತಲ್ಲಿ ಹೇಳ್ತಾರ?
ಯಾಕೆ ಅವ್ರದ್ದಲ್ವಾ ಕಾರು, ಅವರಲ್ವ ಸಂಬಳ ಕೊಡೋದು?
ಹಾಂ ಹಾಂ, ತನ್ನ ನಾಯಿ ಬಿಟ್ಬಿಡು ಅವ್ರ ಮೇಲೆ.
ಯಾರು ಗೊತ್ತಾಗ್ಲಿಲ್ಲ,
ಗೊತ್ತಾಗದೆ ಮಂಗ ನೀನು ಇಷ್ಟು ಮಾತಾಡ್ತೀಯ ನೀನು. ಇಡು ಫೋನು. ಹಾಂ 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 ಹಾಂ,
ನಿಜವಾಗ್ಲೂ ಗೊತ್ತಾಗ್ಲಿಲ್ಲ, ಇಷ್ಟ ಅಂದ್ರೆ ಕಂಡುಹಿಡಿಯೋಕ್ಕಾಗಲಿಲ್ಲ.
ಬಿಡ ಹಂಗಾರೆ ಪಕ್ಕ ನಿನ್ಗೆ ಯಾವುದೋ ಸರಿಯಾಗಿರೋ ನಾಯಿನೇ ಕಚ್ಚೈತೆ.
ಹಾಂ
ಹೋಗಿ ಫಸ್ಟು ಅಲ್ಲಿ ಯಾವ್ದಾದ್ರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ತಗೋ,
ಹಾಂ
ಹೇಳ್ತೀನಿ ಆಮೇಲೆ.
ಹೌದಾ, ಬನ್ನಿ ಮೇಡಮ್ ಬನ್ನಿ. ಸರಿ ಸರಿ.
ಲ ಲ ಈ ನಾಟಕ ಆಡಬೇಡ ನೀನು, ಮತ್ತೆ ಮಾಡ ಮತ್ತೆ.
ಹಲೋ
ಲ ಸುನಿ, ಲ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಹಲೋ, ಯಾರು ಹೇಳಿ
ನಾನೇ ಕಣ ಈಗ ಕಟ್ ಮಾಡ್ದಲ್ಲ ಗೂಬೆ.
ಸರ್? ಗಾಡಿ ಕೂತಿದ್ದೀನಿ, ಕಸ್ಟಮರ್ ಬಂದ್ರೆ ಮಾಡ್ತೀನಿ ಒಂದು ಐದು ನಿಮಿಷ.
ಮಾಡೋಕ್ಕೋಗ್ಬೇಡ. ಆ್ಯಕ್ಚುಲಿ ನಿನ್ನ ಜೊತೆ ಮಾತಾಡ್ತಿರೋ ಸುನಿ, RJSunil ಅಂತ.
ಹ್ಞೂ ಹಾಂ, ಯಾರು? ಹಾಂ
ನಿಮ್ಮ ಅಭಿ ಇದನಲ್ಲ, ನಿಮ್ಮ ಅಣ್ಣನ ತಮ್ಮನ, ನಿಂಗೆ colorkaage ಹಾರಿಸ್ಬೇಕು ಅಂತ ನಿನ್ನ ನಂಬರ್ ಕಳಿಸಿದ್ದ.
ಹಾಂ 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 ಇದು ಯೂಟ್ಯೂಬ್ಗೆ ಹಾಕ್ತೀರಾ?
ನಿಮ್ಮ ಅಪ್ಪನೇ ಹಾಕ್ತೀವಿ, ನಿಮ್ಮ ನಾಯಿ ಮೇಲಾನೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.